ಇತಿಹಾಸದಲ್ಲಿ ಶ್ರೀಮಂತರು ದೇವರಿಗೆ ಏನೇನೋ ಕೊಡುವುದು ನೋಡಿದ್ದೀರಾ, ಆದರೆ ಇಲ್ಲೊಂದು ಹಳ್ಳಿಗರ ಭಕ್ತಿ ನೋಡಿದರೆ ನೀವು ಒಂದು ಸಾರಿ ಬೆಚ್ಚಿ ಬೆರಗಾಗೋದು ಗ್ಯಾರಂಟಿ. ಭಕ್ತಿ ಅಂದರೆ ಇವರದಪ್ಪ. ಅದೇನಪ್ಪ ಅಂತೀರಾ? ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಾ ಶ್ರೀ ಮದ್ವೀರ ಶೈವ ಕುಮಾರ ಶಿವಯೋಗಿಗಳ ಸಂಸ್ಥಾನ ಮಠ ಶಿವಯೋಗ ಮಂದಿರಕ್ಕೆ ಗದಗ ಜಿಲ್ಲಾ ರೋಣ ತಾಲೂಕಾ ಮೂಡಲಗಿರಿ ಎಂಬ ಗ್ರಾಮದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 40ಕ್ಕೂ ಹೆಚ್ಚು ಟ್ರ್ಯಾಕ್ಟರ್ನಲ್ಲಿ ಬಿಳಿ ಜೋಳ ಮೇವು 30 ಚೀಲ, ಜೋಳ 20 ಚೀಲ, ಕಡಲೆ ಹಾಗೂ ಇನ್ನಿತರ ದವಸ ಧಾನ್ಯಗಳನ್ನು ಶ್ರೀ ಕುಮಾರ ಶಿವಯೋಗಿಗಳ ಮಠಕ್ಕೆ ಉಚಿತವಾಗಿ ಕೊಡುವುದರ ಮುಖಾಂತರ ತಮ್ಮ ಭಕ್ತಿಯನ್ನ ತೋರಿದ್ದಾರೆ. ನಂತರ ಇವರ ಭಕ್ತಿಗೆ ಮೆಚ್ಚಿ ಸಂಸ್ಥೆಯ ಉಪಾಧ್ಯಕ್ಷರಾದ ಶ್ರೀ ಮುಪ್ಪಿನ ಬಸವ ಮಹಾಸ್ವಾಮೀಜಿಗಳು ಅವರಿಗೆ ಸನ್ಮಾನಿಸಿ ಆಶೀರ್ವಾದ ಮಾಡಿದರು. ನಂತರದಲ್ಲಿ ಸ್ವಾಮೀಜಿಗಳು ಹಾಗೂ ಮುಖಂಡರಾದ ಶ್ರೀ ವೀರನಗೌಡ್ರು ರುದ್ರಗೌಡ್ರು ಪಾಟೀಲ್ ಅವರು ಅವರ ಭಕ್ತಿಯನ್ನ ಹಾಡಿ ಹೊಗಳಿ ಶ್ರೀ ಹಾನಗಲ್ಲ ಕುಮಾರೇಶ್ವರ ಮಹಾಸ್ವಾಮೀಜಿಗಳು ಸದಾಕಾಲ ಅವರಿಗೆ ಇದೇ ರೀತಿ ಶಕ್ತಿ ಹಾಗೂ ಸುಖ ಸಂಪತ್ತು ಕೊಡಲಿ ಎಂದು ಹಿತ ನುಡಿ ನುಡಿದರು.
14 ವರ್ಷಗಳಿಂದ ಶ್ರೀ ಶಿವಯೋಗ ಮಂದಿರದ ಜಾತ್ರಾ ಮಹೋತ್ಸವ ಅತ್ಯಂತ ವಿಧಾಯಕವಾಗಿ ಜರುಗ್ತಾ ಇದೆ. ತಾತ್ವಿಕವಾಗಿ, ಸೈದ್ಧಾಂತಿಕವಾಗಿ, ಜೊತೆಗೆ ಸಂಸ್ಕಾರಿತವಾದಂತಹ ಒಂದು ಜಾತ್ರಾ ಮಹೋತ್ಸವ ನಾಡಿನ ಸಮಸ್ತ ದೈವದ ಗಮನವನ್ನು ಸೆಳೆದಿದೆ. ಶ್ರೀ ಶಿವಯೋಗ ಮಂದಿರದಲ್ಲಿ ಅಧ್ಯಯನವನ್ನು ಮಾಡಿರುವ ಸಾವಿರಾರು ಮಠಾಧೀಶರು ಈ ಸಮಾರಂಭಕ್ಕೆ ಸಾಕ್ಷಿಯಾಗ್ತಾರೆ. ನಾಳೆ ಶಿವಯೋಗ ಜಾಗರಣೆ, ನಾಡಿದ್ದು ಮಹಾಶಿವರಾತ್ರಿ ಮಹಾರಥೋತ್ಸವ ಈ ಕಾರ್ಯಕ್ರಮ ಜರುಗುತ್ತದೆ. ಈ ಕಾರ್ಯಕ್ರಮಕ್ಕೆ ನಾಡಿನ ಗಣ್ಯಮಾನ್ಯರು ಹಾಗೂ ಮಹಾಸ್ವಾಮಿಗಳವರು, ಸಮಸ್ತ ಕನ್ನಡ ನಾಡಿನ ಭಕ್ತಾದಿಗಳು ಪಾಲ್ಗೊಳ್ತಾರೆ. ತಾವೆಲ್ಲರೂ ಪಾಲ್ಗೊಂಡು ಪೂಜ್ಯರ ಕೃಪೆಗೆ ಪಾತ್ರರಾಗಬೇಕು ಅಂತ ವಿನಂತಿಸ್ತೇನೆ.
ಹಾನಗಲ್ಲ ಕುಮಾರಸ್ವಾಮಿಯಲ್ಲಿ ನನ್ನ ಅನಂತ ನಮನಗಳನ್ನು ಹೇಳುತ್ತಾ, ಈ ಮಾಡಲಗೇರಿ ಗ್ರಾಮದ ಸದಾ ಸದ್ಭಕ್ತರು ಈ ಗೋಶಾಲೆಯ ಶಿವಯೋಗ ಮಂದಿರದ ಗೋಶಾಲೆಯ ಒಂದು ಮೇವಿನ ವ್ಯವಸ್ಥೆಯನ್ನು ನಮ್ಮ ಮಾಡಲಗೇರಿ ಗ್ರಾಮದವರು ವರ್ಷ ವರ್ಷ ಪ್ರತಿ ವರ್ಷದಂತೆಯೇ ಈ ಹೋದ ವರ್ಷ 5-10 ಗಾಡಿಯನ್ನು ತೊಗೊಂಬಂದಿದ್ರು. ಈ ವರ್ಷ ಹೆಚ್ಚಿನ ರೀತಿಯಲ್ಲಿ ಬರಗಾಲವಿದ್ರೂ ಕೂಡ ಆ ಕುಮಾರೇಶ ನಮ್ಮ ಊರಿನ ಮೇಲೆ ಭಾಳ ಪ್ರೀತಿಯನ್ನು ಈ ಸಲ ತೋರ್ಯಾನೋ ಏನೋ ಗೊತ್ತಿಲ್ಲ. ಬರಗಾಲವಾದ್ರೂ ಕೂಡ ಈ ಸಲ ಜೋಳ ಆತು, ಮೇವಾತು, ಅದಕ್ಕೆ ಈ ಕಡ್ಲಿ, ಗೋಧಿ ಎಲ್ಲ ಬೆಳೆಗಳನ್ನು ಹೆಚ್ಚಿನ ರೀತಿಯಲ್ಲಿ ಅದು ದಾನ ಧರ್ಮ ಮಾಡುವುದರಲ್ಲಿ ಭಾಳ ಒಳ್ಳೆಯ ಇದು ಅಂತ ಹೇಳುತ್ತಾ ಈ ವರ್ಷ.
ನಾವು ಗದಗ ಜಿಲ್ಲೆ ರೋಣ ತಾಲೂಕು ಮಾಡಲಗೇರಿ ಗ್ರಾಮದಿಂದ ಇಡೀ ಗ್ರಾಮದ ಗುರು ಹಿರಿಯರು, ಸದ್ಭಕ್ತರು ಎಲ್ಲರೂ ಸೇರಿ ನಮ್ಮದೊಂದು ಭಕ್ತಿಯ ಸೇವೆ ಕಾಣಿಕೆ ಏನಂದರೆ, ಪ್ರತಿ ವರ್ಷದಂತೆ ಈ ವರ್ಷ 35 ಟ್ಯಾಕ್ಟ್ರಿಗಳ ಮೇವನ್ನು, ಒಂದು 10, 15, 20 ಚೀಲ ಜೋಳಗಳನ್ನು ತಂದು ಈ ಶಿವಯೋಗ ಮಂದಿರ ಗೋಶಾಲೆಗೆ ತಲುಪಿಸುವ ಕೆಲಸ ಗುರು ಹಿರಿಯರು, ಯುವಕ ಮಿತ್ರರು, ಅಕ್ಕ ತಂಗಿಯರು ಎಲ್ಲರೂ ನಮ್ಮ ಊರಲ್ಲಿ ಸಾಥ್ ಕೊಟ್ಟಿರ್ತಾರೆ. ನಾವು ಗುರುವಿಗೆ.
ವರದಿ ಸಿದ್ದಪ್ಪ ಎಚ್ ಕುರಿ, SP7 Kannada news, Badami.